ಉತ್ತರಾಖಂಡದ ರುದ್ರಾಪುರದಲ್ಲಿ ನರೇಂದ್ರ ಮೋದಿ ಅವರು ಇಂದು ರೋಡ್ ಶೋ ಒಂದನ್ನ ನಡೆಸಿದ್ದಾರೆ. ರೋಡ್ ಶೋ ಬಳಿಕ ಸಾರ್ವಜನಿಕ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ಮೋದಿ ಅವರು, ಇನ್ಮೇಲೆ ಅಂದ್ರೆ ನಮ್ಮ ಮೂರನೇ ಅವಧಿಯಲ್ಲಿ ನಮ್ಮ ಸರ್ಕಾರ ಗೆದ್ದು ಬಂದ ನಂತರ ಮೂರನೇ ಅವಧಿಯಲ್ಲಿ ಭ್ರಷ್ಟರ ವಿರುದ್ಧ ತೆಗೆದುಕೊಳ್ಳುವಂತಹ ಕ್ರಮವನ್ನ ತೀವ್ರಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಪ್ರತಿಪಕ್ಷಗಳು ಮಾಡುವಂತಹ ಅವಮಾನ ಅಥವಾ ಬೆದರಿಕೆಗೆ ನಾವು ಹೆದರೋದಿಲ್ಲ ಅಂತ ನರೇಂದ್ರ ಮೋದಿ ಅವರು ಉಲ್ಲೇಖಿಸಿದ್ದಾರೆ. ಉತ್ತರಾಖಂಡದ ಕುಮಾನ್ ಪ್ರದೇಶದ ರುದ್ರಾಪುರದಲ್ಲಿ ಚುನಾವಣಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಮೋದಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಪ್ರಾಮಾಣಿಕರು ಮತ್ತು ಭ್ರಷ್ಟರ ನಡುವೆ ಮತ್ತು ಪಾರದರ್ಶಕ ಮತ್ತು ಕುಟುಂಬ ರಾಜಕಾರಣದ ನಡುವೆ ಹೋರಾಟ ನಡೆಯಲಿದೆ ಎಂದಿದ್ದಾರೆ. ಎರಡು ಗುಂಪುಗಳಿವೆ. ಒಂದು ಕಡೆ ನಾವು ಅಂದ್ರೆ ಪ್ರಾಮಾಣಿಕ ಮತ್ತು ಪಾರದರ್ಶಕ ಜನ, ಇನ್ನೊಂದು ಕಡೆ ಭ್ರಷ್ಟರು, ಕುಟುಂಬ ರಾಜಕಾರಣಗಳು ಇದ್ದಾರೆ ಅಂತ ಹೇಳಿದ್ದಾರೆ. ಮೋದಿ ಅವರನ್ನ ಅವಮಾನಿಸಿ ಬೆದರಿಕೆ ಹಾಕ್ತಾ ಇದ್ದಾರೆ. ಭ್ರಷ್ಟಾಚಾರ ತೊಲಗಿಸಿ ಎಂದು ನಾವು ಹೇಳ್ತಾ ಇದ್ರೆ ಭ್ರಷ್ಟರನ್ನ ಉಳಿಸಿ ಎಂದು ಅವರು ಕೇಳ್ತಾ ಇದ್ದಾರೆ. ಆದ್ರೆ ದೇಶದ ಜನರ ಕರೆಗೆ ನಾವು ಓಗೊಡ್ತಿದ್ದೇನೆ. ವಿಪಕ್ಷಗಳ ಅವಮಾನ ಮತ್ತು ಬೆದರಿಕೆಗಳಿಗೆ ಮೋದಿ ಹೆದರೋದಿಲ್ಲ. ಭ್ರಷ್ಟರ ನಿರ್ನಾಮ ಮಾಡೋದೇ ನಮ್ಮ ಗುರಿಯಾಗಿದೆ ಅಂತ ಅವರು ಹೇಳಿದ್ದಾರೆ.